ಭಾರತ ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಈಗ ಕೊಟ್ಟಿರುವಂತಹ ಶಾಕ್ಗೆ ಪಾಕ್ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಹಾಗಾದ್ರೆ ಭಾರತ ಕೊಟ್ಟಿರುವಂತಹ ಶಾಕ್ ಏನು ಇದು ನೋಡ್ತಾ ಹೋಗೋದಾದ್ರೆ, ಎಚ್ಚರಿಕೆ ನೀಡದೆ ಪಾಕಿಸ್ತಾನಕ್ಕೆ ನೀರು ಹರಿಸಿತ ಭಾರತ. ಹಾಗಾದ್ರೆ ಸದ್ಯ ವಾಟರ್ ವಾರ್ ಶುರುವಾಗಿದೆ. ಭಾರತದ ಝೀಲಂ ನದಿಯಿಂದ ಏಕಾಏಕಿ ನೀರು ರಿಲೀಸ್ ಮಾಡಲಾಗಿದೆ. ಪಾಕ್ಗೆ ಮತ್ತೆ ವಾಟರ್ ಶಾಕ್ ಕೊಡ್ತಾ ಭಾರತ ಹಾಗಾದ್ರೆ ಎನ್ನುವುದಾಗಿ ಇಲ್ಲಿ ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇವೆ. ಎಚ್ಚರಿಕೆ ನೀಡದೆ ಪಾಕಿಸ್ತಾನಕ್ಕೆ ಭಾರತ ಭಾರೀ ಪ್ರಮಾಣದಲ್ಲಿ ನೀರನ್ನು ಹರಿಸಿದೆ. ಉರಿ ಡ್ಯಾಂನಿಂದ ಪಾಕಿಸ್ತಾನದ ಝೀಲಂ ನದಿಗೆ ನೀರು ಹರಿಬಿಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ, ಉರಿ ಡ್ಯಾಂನಿಂದ ನೀರು ಹರಿಬಿಡಲಾಗಿದೆಯಾ ಎನ್ನುವುದಾಗಿ ಒಂದಷ್ಟು ಪ್ರಶ್ನೆಗಳಿವೆ. ಪಾಕ್ನಲ್ಲಿ ಪ್ರವಾಹದ ತುರ್ತು ಪರಿಸ್ಥಿತಿ ನಿರ್ಮಾಣವಾಗಿದೆ. ಭಾರತದ ಝೀಲಂ ನದಿಯಿಂದ ಪಾಕಿಸ್ತಾನಕ್ಕೆ ಏಕಾಏಕಿ ನೀರು ಬಿಡಲಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ನದಿ ಪಾತ್ರ, ನದಿ ತೀರ, ನದಿ ದಡ ಅಂತ ಹೇಳ್ತೀವಿ ನಾವು, ಅಲ್ಲಿ ಯಾರೆಲ್ಲ ಜನ ವಾಸ ಮಾಡ್ತಾ ಇದ್ದಾರೆ ಅವರನ್ನ ದೂರದ ಊರಿಗೆ ತೆರಳೋಕೆ ಈಗ ಪಾಕಿಸ್ತಾನ ಸೂಚನೆಯನ್ನ ಕೊಟ್ಟಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜತಾಂತ್ರಿಕ ನಿರ್ಧಾರದ ಜೊತೆಗೆ ಭಾರತ ತೆಗೆದುಕೊಳ್ತಾ ಇರುವಂಥ ಒಂದಷ್ಟು ಕ್ರಮಗಳ ಕುರಿತು ನೋಡಲೇಬೇಕಾಗತ್ತೆ. ಪಾಕಿಸ್ತಾನಕ್ಕೆ ಮತ್ತೊಂದು ಶಾಕ್ ಕೊಟ್ಟಿದೆ ಭಾರತ. ಎಚ್ಚರಿಕೆ ನೀಡದೆ ಪಾಕಿಸ್ತಾನಕ್ಕೆ ಭಾರತ ನೀರು ಹರಿಸಿದೆ. ಭಾರತದ ಝೀಲಂ ನದಿಯಿಂದ ಏಕಾಏಕಿ ನೀರು ಹರಿಸಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಮೂಲಕ ಬಿಗ್ ಶಾಕ್ ಎದುರಾಗ್ತಾ ಇದೆ ಪಾಕಿಸ್ತಾನಕ್ಕೆ. ಝೀಲಂ ನದಿಯ ಸಮೀಪ ಇರುವಂತಹ ಪ್ರದೇಶಗಳು, ಇಲ್ಲಿನ ನಾಗರಿಕರಿಗೆ ದೂರ ಇರೋಕೆ ಸಲಹೆಯನ್ನು ಕೊಡಲಾಗಿದೆ. ಭಾರತ ಝೀಲಂ ನದಿಗೆ ಎಂದಿಗಿಂತಲೂ ಹೆಚ್ಚಿನ ನೀರನ್ನು ಬಿಡುಗಡೆ ಮಾಡಬಹುದು ಹೀಗಂತ ಮಾಧ್ಯಮ ಪ್ರಕಟಣೆಯನ್ನು ಕೂಡ ಹೊರಡಿಸೋಕೆ ಪಾಕಿಸ್ತಾನ ಸಿದ್ಧತೆಯನ್ನು ಮಾಡಿಕೊಂಡಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಂದಿಗಿಂತಲೂ ಹೆಚ್ಚು ನೀರನ್ನು ಬಿಡುಗಡೆ ಮಾಡೋದ್ರಿಂದ ಮಧ್ಯಮ ಪ್ರಮಾಣದ ಪ್ರವಾಹ ಉಂಟಾಗುತ್ತೆ ಅಂತೇಳಿ POK ವಕ್ತಾರ ತಿಳಿಸಿದ್ದಾರೆ. POK ಸರ್ಕಾರವು ಭಾರತದ ಕ್ರಮವನ್ನು ನೀರಿನ ಭಯೋತ್ಪಾದನೆ ಅಂತೇಳಿ ಟೀಕಿಸಿದೆ. ಮುಂಚಿತವಾಗಿ ಸೂಚನೆ ನೀಡುವುದು 1960ರ ಸಿಂಧು ನದಿ ಒಪ್ಪಂದದ ಉಲ್ಲಂಘನೆ ಅಂತ ಹೇಳಿದೆ. ಭಾರತ ಉರಿ ಅಣೆಕಟ್ಟಿನಿಂದ ಯಾವುದೇ ಮುನ್ಸೂಚನೆಯನ್ನು ಕೊಡದೆ ನೀರನ್ನು ಬಿಡುಗಡೆ ಮಾಡಿದೆ ಅಂತೇಳಿ ಆರೋಪಿಸಿದೆ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಝೀಲಂ ನದಿಯ ನೀರಿನ ಮಟ್ಟದಲ್ಲಿ ಹಠಾತ್ ಏರಿಕೆ ಭೀತಿ ಸೃಷ್ಟಿಯಾಗಿದೆ. ಈ ಅನಿರೀಕ್ಷಿತ ನೀರಿನ ಬಿಡುಗಡೆಯಿಂದಾಗಿ ಹಟ್ಟಿಯನ್ ಬಾಲಾ ಜಿಲ್ಲೆಯಲ್ಲಿ ನೀರಿನ ತುರ್ತು ಪರಿಸ್ಥಿತಿ ಉಂಟಾಗಿದೆ. ನದಿ ತೀರದ ನಿವಾಸಿಗಳು ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಸೂಚನೆಯನ್ನು ಕೊಡಲಾಗಿದೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಂತರಾಮಯ್ಯ, ಒಂದಿಷ್ಟು ರಾಜತಾಂತ್ರಿಕ ನಿರ್ಧಾರಗಳ ಜೊತೆಯಲ್ಲಿ ಗಡಿಯಲ್ಲಿ ಸೇನೆಯನ್ನ ಭಾರತ ನಿಯೋಜನೆ ಮಾಡಿದೆ. ಇತ್ತ ಈಗ ಝೀಲಂ ನದಿಯಿಂದ ನೀರನ್ನ ಹರಿಸಿದೆಯಾ ಭಾರತ ಎನ್ನುವಂಥದ್ದಾಗೂ ಕೂಡ ಒಂದಷ್ಟು ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಸಂಪತ್, ಏನಂದ್ರೆ ಈ ಬಗ್ಗೆ ಅಧಿಕೃತವಾಗಿ ಇನ್ನೂ ಕೂಡ ಏನು ಭಾರತ ಸರ್ಕಾರದಿಂದ ಯಾವುದೇ ರೀತಿಯಿಂದ ಮಾಹಿತಿ ಬಂದಿಲ್ಲ. ಆದ್ರೆ ಈ ಬಗ್ಗೆ ಏನು ಒಂದು ಪಾಕಿಸ್ತಾನ ಮತ್ತೆ ಅದ್ರ ಜೊತೆಗೆ ಏನು ಅನಂತ್ನಾಗ್ ಜಿಲ್ಲೆ ಭಾಗದಲ್ಲಿ ಬರುವಂತಹ ಮತ್ತು ಬಾರಾಮುಲ್ಲಾ ಭಾಗದಲ್ಲಿ ಬರುವಂತಹ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತ ಏನ್ ಕರಿತೀವಿ, ಆ ಭಾಗದ ಒಂದು ಜನರು, ಸ್ಥಳೀಯರು ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಅಲ್ಲಿನ ಒಂದು ಸ್ಥಳೀಯ ಸರ್ಕಾರ ಕೂಡ ಈ ಬಗ್ಗೆ ಏನು ಭಾರತ ನಮ್ಮ ಮೇಲೆ ಈ ರೀತಿ ಜಲ ಪ್ರವಾಹವನ್ನ ಮಾಡುವುದರ ಮುಖಾಂತರವಾಗಿ ಏನು ಮೊನ್ನೆ ನಡೆದಂತಹ ಒಂದು ಘಟನೆಗೆ, ಪಹಲ್ಗಾಮ್ನಲ್ಲಿ ನಡೆದ ಘಟನೆಗೆ ಸೇಡನ್ನ ತೀರಿಸ್ಕೊಳ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ಮಾಹಿತಿಯನ್ನ ಆ ಪಾಕ್ ಆಕ್ರಮಿತ ಕಾಶ್ಮೀರದ ಒಂದು ಸ್ಥಳೀಯರು ಹಂಚ್ಕೊಂಡಿದ್ದಾರೆ. ಈ ಬಗ್ಗೆ ಯಾವುದೇ ಭಾರತೀಯ ಈಗ ಯಾಕೆಂದ್ರೆ ಅದನ್ನ ನಿರ್ವಹಿಸ್ತಿರುವಂತದ್ದು ಏನು ಉರಿ ಡ್ಯಾಮ್ ಏನಿದೆ, ಆ ಉರಿ ಡ್ಯಾಮ್ ನ ಅದರ ಒಂದು ಸಂಪೂರ್ಣ ಜವಾಬ್ದಾರಿ ನಿರ್ವಹಿಸ್ತಿರುವಂತಹ ಒಂದು ಸಂಸ್ಥೆ NHPC. ಅದನ್ನ NHPCನೂ ಕೂಡ ಆ ಒಂದು ಕಾರ್ಪೊರೇಷನ್ ಲಿಮಿಟೆಡ್ ಏನಿದೆ, ನ್ಯಾಷನಲ್ ಹೈಡ್ರೋಎಲೆಕ್ಟ್ರಿಕ್ ಕಾರ್ಪೊರೇಷನ್ ಲಿಮಿಟೆಡ್, ಅವರು ಕೂಡ ಈ ಬಗ್ಗೆ ಯಾವುದೇ ಮಾಹಿತಿಯನ್ನ ಅಂದ್ರೆ ಅಧಿಕೃತವಾಗಿ ನಾವು ಬಿಟ್ಟಿದೀವಿ ಅಂತಲೂ ಹೇಳಿಲ್ಲ ಅಥವಾ ನೀರನ್ನ ಬಿಟ್ಟಿಲ್ಲ ಅಂತಲೂ ಕೂಡ ಹೇಳಿಲ್ಲ. ಇದು ಒಂದ್ ರೀತಿ ಸೈಲೆಂಟ್ ಆಗಿ ಆ NHPCನೂ ಕೂಡ ಹೇಳಿ ಅಂದ್ರೆ ಯಾವುದೇ ಇದರಲ್ಲಿ ಸ್ಟ್ಯಾಂಡ್ ಅನ್ನ ಹೇಳಿಲ್ಲ. ಹೀಗಾಗಿ ಅದ್ರ ಬಗ್ಗೆ ಕನ್ಫರ್ಮೇಶನ್ ಇಲ್ಲ. ಬಟ್ ಅಲ್ಲಿ ಸ್ಥಳೀಯವಾಗಿರುವಂತವ್ರು ಹೇಳಿದ್ದಾರೆ. ಉರಿ ಡ್ಯಾಮ್ ಅಲ್ಲಿ ಏನು ಮುಖ್ಯವಾಗಿ ಝೀಲಂ ನದಿ ಏನು ಸಿಂಧು ನದಿಯ 5 ಉಪನದಿಗಳಿದಾವೆ, ಅದರಲ್ಲಿ ಈ ಒಂದು ಝೀಲಂ ನದಿ ನೀರನ್ನ ಕಂಟ್ರೋಲ್ ಮಾಡುವಂತದ್ದು ಈ ಉರಿ ಡ್ಯಾಮ್. ಇದರಲ್ಲಿ 480 ಮೆಗಾವ್ಯಾಟ್ ವಿದ್ಯುತ್ ಅನ್ನ ಉತ್ಪಾದನೆ ಮಾಡಲಾಗುತ್ತೆ. ಸುಮಾರು 725 ಕಿಲೋಮೀಟರ್ ಆ ಝೀಲಂ ನದಿ ಜಮ್ಮು ಕಾಶ್ಮೀರದ ಮುಖಾಂತರವಾಗಿ ಅದು ಪಾಕಿಸ್ತಾನಕ್ಕೆ ಹರಿತಾ. ಇದು ಮುಖ್ಯವಾಗಿ ಉರಿ ಡ್ಯಾಮ್ ಬರುವಂತದ್ದೇ ಲೈನ್ ಆಫ್ ಕಂಟ್ರೋಲ್ ಅಲ್ಲಿ ಬರುವಂತದ್ದು. ಆ ಒಂದು ಲೈನ್ ಆಫ್ ಕಂಟ್ರೋಲ್ ಏನಿದೆ ಆ ಒಂದು ಪಕ್ಕದಲ್ಲೇ ಈ ಒಂದು ಡ್ಯಾಮ್ ಇರೋದ್ರಿಂದ ಏಕಾಏಕಿ ಯಾವುದೇ ಮಾಹಿತಿಯನ್ನ ಅಂದ್ರೆ ಸಿಂಧು ನದಿ ಒಂದು ಒಪ್ಪಂದದ ಪ್ರಕಾರವಾಗಿ 1960ರಲ್ಲಿ ಆದಂತ ಒಪ್ಪಂದದ ಪ್ರಕಾರವಾಗಿ ನದಿ ನೀರನ್ನ ಬಿಡಬೇಕಾದ ಸಂದರ್ಭದಲ್ಲಿ ಪರಸ್ಪರ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ತುಂಬಾ ದೊಡ್ಡದಾಗಿರುವಂತಹ ನದಿಯಾಗಿರೋದ್ರಿಂದ ಆ ಒಂದು ನೀರು ಸಡನ್ ಆಗಿ ಬಿಟ್ಟಾಗ ಅಲ್ಲಿರುವಂತಹ ಸ್ಥಳೀಯರಿಗೆ ಪ್ರವಾಹ ಆಗೋ ಸಾಧ್ಯತೆ ಇರುತ್ತೆ, ಮತ್ತೆ ತುಂಬಾ ಬೆಳೆ ಅಥವಾ ಇನ್ನಿತರ ಏನು ಹಾನಿ ಆಗುವ ಸಂದರ್ಭ ಇರೋದ್ರಿಂದಾಗಿ ಅವರು ಸ್ಥಳಾಂತರ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ಬಿಫೋರ್ ಅದನ್ನ ಹೇಳಿ ವಾಟರ್ ನೀರನ್ನ ರಿಲೀಸ್ ಮಾಡ್ಬೇಕಾಗಿರುತ್ತೆ. ಆದ್ರೆ ಯಾವುದೇ ಮಾಹಿತಿಯನ್ನ ಕೊಡ್ದಂಗೆ ಸೇಡ್ ತೀರ್ಸ್ಕೊಳ್ಲಿಕ್ಕೆ ಭಾರತ ಈ ರೀತಿಯಾದಂತಹ ನಿಲುವನ್ನ ಕೈಗೊಂಡಿದೆ. ಇದು ನಿಜಕ್ಕೂ ಕೂಡ ಒಳ್ಳೆಯ ಕ್ರಮವಲ್ಲ, ಇದು ಯುದ್ಧದ ಒಂದು ಮುನ್ಸೂಚನೆಯನ್ನ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿರುವಂತಹ ಪಾಕ್ ಆಕ್ರಮಿತ ಕಾಶ್ಮೀರಿಗಳು ಹೇಳಿದ್ದಾರೆ. ಇನ್ನೂ ಇದ್ರ ಬಗ್ಗೆ ಸ್ಪಷ್ಟವಾಗಿ ಭಾರತ ಸರ್ಕಾರ ಯಾವುದೇ ಮಾಹಿತಿಯನ್ನು ಹಂಚ್ಕೊಂಡಿಲ್ಲ. ಒಂದ್ ವೇಳೆ ಆ ತರ ಏನಾದ್ರೂ ಮಾಡೋದಿದ್ರೆ ಹೇಳ್ಬಿಟ್ಟೆ ಮಾಡುವಂಥದ್ದು ಭಾರತದ ನಿಲುವಾಗಿರುತ್ತೆ. ಬಟ್ ಈ ರೀತಿಯಾಗಿ ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಕೊಡುವಂತಹ ಒಂದು ಪದ್ಧತಿ ಭಾರತದಲ್ಲಿಲ್ಲ. ಅದು ಹಿಂದೆಯಿಂದಲೂ ಕೂಡ ನಮ್ಮ ಭಾರತ ಸರ್ಕಾರ ಮಾಡ್ಕೊಂಡ್ ಬಂದಿಲ್ಲ. ಅಮಾಯಕರ ಬಲಿ ಆಗಿರ್ಬೋದು ಅಥವಾ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಹೋಗುವಂತದ್ದಾಗಿರ್ಬೋದು, ಭಾರತ ಇವತ್ತರೆಗೂ ಬಯಸಿದಂತಹ ರಾಷ್ಟ್ರ ಇಲ್ಲ. ಯಾಕಂದ್ರೆ ಭಾರತ ಶಾಂತಿ ಪ್ರಿಯ ರಾಷ್ಟ್ರ. 1947ಕ್ಕಿಂತ ಬಿಫೋರ್ ಏನು ಮೊದಲನೇ ಮತ್ತೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲೂ ಕೂಡ ಯಾವುದೇ ಒಂದು ರಾಷ್ಟ್ರದ ಪರವಾಗಿ ಯಾವುದೇ ಏನು ಎರಡು ಬಣಗಳಿದ್ದು, ಏನು ಟ್ರಿಪಲ್ ಅಲಯನ್ಸ್ ಮತ್ತೆ ಟ್ರಿಪಲ್ ಎಂಟಿಟಿ, ಆ ಒಂದು ಬಣಗಳಿಗೂ ಕೂಡ ಸೇರಿದಂಗೆ ತಟಸ್ಥವಾಗಿರುವಂತಹ ನಿಲುವನ್ನ ಅನುಸರಿಸುವುದರ ಮುಖಾಂತರವಾಗಿ ಭಾರತ ಒಂದು ತನ್ನದೇ ಆದಂತಹ ಒಂದು ನಿಲುವು, ವಿಶ್ವದ ಮಟ್ಟದಲ್ಲಿ ತನ್ನದೇ ಆದಂತಹ ಒಂದು ನಿಲುವನ್ನ
Okay,
ಅನುಸರಿಸ್ಕೊಂಡು ಬಂದಿರುವಂತದ್ದು. ಅದಕ್ಕೆ ಭಾರತ ಅವತ್ತಿನ ಕಾಲದಲ್ಲೇ ಕೂಡ ಏನು ನೆಹರು ಅವರು ಪ್ರಧಾನಿ ಆಗಿದ್ದಂತ ಸಂದರ್ಭದಲ್ಲೂ ಕೂಡ ಇದೇ ಭಾರತದ ನಿಲುವನ್ನ ಅನುಸರಿಸ್ಕೊಂಡ್ ಬಂದಿದ್ರು. ಅದು ಇವತ್ತಿಗೂ ಕೂಡ ಮುಂದುವರೆದಿದೆ. ಯಾವತ್ತೂ ಕೂಡ ಯಾರ್ದ ಮೇಲೆ ಸುಮ್ನೆ ಜಗಳಕ್ಕೆ ಹೋಗಿ ಅವ್ರನ್ನ ತೊಂದರೆ ಮಾಡುವಂಥದ್ದು ಅಥವಾ ಅಮಾಯಕರ ಪ್ರಾಣ ಜೊತೆ ಆಟ ಆಡುವಂಥದ್ದು ನಮ್ಮ ಸಂಸ್ಕೃತಿನೂ ಅಲ್ಲ, ಅದು ನಾವು ಅದನ್ನ ಬೆಳೆಸ್ಕೊಂಡು ಬಂದೂನು ಇಲ್ಲ ಅಂತ ಒಂದು ಇತಿಹಾಸ ಇರುವಂತದ್ದು. ಬಹುಶಃ ಆ ತರ ಆಗಿರಕ್ಕಿಲ್ಲ. ಇನ್ನೂ ಕೂಡ ನೋಡ್ಬೇಕು, ಈಗ ಮುಂದೆ ಏನಾದ್ರೂ ಇದ್ರ ಬಗ್ಗೆ ಸ್ಪಷ್ಟತೆಯನ್ನ ಕೊಡ್ಬೇಕಂತೆ. ಬಟ್ ಇದೆಲ್ಲ ಕಂಪ್ಲೀಟ್ ಅವ್ರು ಹೇಳಿರುವಂತದ್ದು, ಪಾಕ್ ಆಕ್ರಮಿತ ಕಾಶ್ಮೀರಿಗಳು ಆ ಒಂದು ಭಾಗದಲ್ಲಿರುವಂತಹ ಸ್ಥಳೀಯರು ಹಂಚ್ಕೊಂಡಿರುವಂತದ್ದು. ಇದ್ರ ಬಗ್ಗೆ ಇನ್ನ ಅಷ್ಟೇನೆ ಏನು NHPC ಆಗಿರ್ಬೋದು ಅಥವಾ ನಮ್ಮ ಭಾರತ ಸರ್ಕಾರ ಆಗಿರ್ಬೋದು, ಅದು ನಿಜವಾಗೂ ವಸ್ತುಸ್ಥಿತಿ ಏನಾಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನ ಹಂಚ್ಕೋಬೇಕಾಗಿದೆ. ಸಂಪತ್.
Thank you Anantharamaiah ತಮ್ಮ ಡೀಟೇಲ್ಸ್ಗಾಗಿ.
हिंदुस्तान की तरफ से आबी जारियत जारी। ये दरिया में पानी का बहाव कम से कम 20 से 30 फुट ज़्यादा कर दिए गए। इस वक्त आप देख सकते हैं, ये आपके सामने, ये 92 में इस रेंज पे पहुंचा था पानी, आज उसी रेंज में पहुंच गया है। आबी जारियत जारी और मुसलसल पानी में इजाफा होता जा रहा है। हिंदुस्तान की तरफ से अब।